Katha Sala ಚಾನಲ್ಗೆ ಸ್ವಾಗತ. 4 ವರ್ಷಗಳ ಹಿಂದೆ ಸುರೇಶ್ ತನ್ನ ಕುಟುಂಬವನ್ನು ಉತ್ತಮವಾಗಿ ನೋಡಿಕೊಳ್ಳಬೇಕೆಂಬ ಮಹದಾಸೆಯಿಂದ ಸಾಕಷ್ಟು ಹಣ ಗಳಿಸುವ ಉದ್ದೇಶದಿಂದ ವಿದೇಶಕ್ಕೆ ಪ್ರಯಾಣ ಬೆಳೆಸಿದ್ದ. 4 ವರ್ಷಗಳ ನಂತರ ತನ್ನ ಕನಸುಗಳನ್ನು ನನಸಾಗಿಸಿಕೊಂಡು ಭಾರತಕ್ಕೆ ಮರಳಿದ್ದ. ವಿಮಾನ ನಿಲ್ದಾಣದಿಂದ ಹೊರಬಂದು ಟ್ಯಾಕ್ಸಿಯೊಂದನ್ನು ಹಿಡಿದು ತನ್ನ ಹಳ್ಳಿಯ ವಿಳಾಸವನ್ನು ಚಾಲಕನಿಗೆ ನೀಡಿ ಹೊರಟ. ನಗರದ ಗಡಿ ದಾಟುತ್ತಿದ್ದಂತೆ ಟ್ಯಾಕ್ಸಿ ಚಾಲಕನು, ಸರ್, ನನಗೊಂದು ಸಣ್ಣ ಕೆಲಸವಿದೆ, ಕೇವಲ 2 ನಿಮಿಷ ಎಂದು ಹೇಳಿ ಒಂದು ಬದಿಯಲ್ಲಿ ಗಾಡಿ ನಿಲ್ಲಿಸಿದ. ಸುರೇಶ್ ಸರಿ ಎಂದು ಹೇಳಿ ಸುಮ್ಮನೆ ಅತ್ತಿತ್ತ ನೋಡುತ್ತಿದ್ದಾಗ ಅವನ ದೃಷ್ಟಿ ಸ್ವಲ್ಪ ದೂರದಲ್ಲಿದ್ದ ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಭಿಕ್ಷೆ ಬೇಡುತ್ತಿದ್ದ ಒಬ್ಬ ವೃದ್ಧನ ಮೇಲೆ ಬಿತ್ತು. ಆ ವ್ಯಕ್ತಿಯನ್ನು ನೋಡಿದಾಕ್ಷಣ ಸುರೇಶ್ಗೆ ತನ್ನ ತಂದೆಯ ನೆನಪಾಯಿತು. ಮತ್ತಷ್ಟು ಸೂಕ್ಷ್ಮವಾಗಿ ಗಮನಿಸಿದಾಗ ಆತ ತನ್ನ ತಂದೆಯೇ ಮತ್ತು ಅವರ ಪಕ್ಕದಲ್ಲಿ ಕುಳಿತಿರುವವಳು ತನ್ನ ತಾಯಿಯೇ ಎಂದು ಖಚಿತವಾಗಿ ಅವನ ಎದೆ ಒಡೆದು ಹೋಯಿತು. ಸುರೇಶ್ನಂತಹ ಶ್ರೀಮಂತ ಮಗನನ್ನು ಪಡೆದ ತಂದೆ ತಾಯಿಗೆ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಏಕೆ ಬಂತು? ಬನ್ನಿ ತಿಳಿಯೋಣ. ಒಂದು ಹಳ್ಳಿಯಲ್ಲಿ ಮಹೇಂದ್ರ ಸಿಂಗ್ ತನ್ನ ಪತ್ನಿ ತಾರಾ ಮತ್ತು ಮಗ ಸುರೇಶ್ನೊಂದಿಗೆ ವಾಸಿಸುತ್ತಿದ್ದರು. ಸುರೇಶ್ ಅತ್ಯಂತ ಚುರುಕಾದ ಹುಡುಗ. ಬಾಲ್ಯದಿಂದಲೇ ಬಡತನದಲ್ಲಿ ಬೆಳೆದಿದ್ದರಿಂದ ಹಣ ಗಳಿಸಿ ಶ್ರೀಮಂತನಾಗಬೇಕೆಂಬ ಹಂಬಲ ಅವನಲ್ಲಿ ಸದಾ ಇತ್ತು. ವಿದ್ಯಾಭ್ಯಾಸ ಮುಗಿದ ನಂತರ ಊರಿನಲ್ಲೇ ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿಕೊಂಡಿದ್ದ. ಆದರೆ ಈ ಬಡತನದಿಂದ ಹೇಗೆ ಹೊರಬರಬೇಕೆಂದು ಅವನ ಮನಸ್ಸು ಸದಾ ಚಿಂತಿಸುತ್ತಿತ್ತು. ಅಷ್ಟರಲ್ಲಿ ಅವನ ಹೆತ್ತವರು ರಜಿತಾ ಎಂಬ ಯುವತಿಯೊಂದಿಗೆ ಅವನ ಮದುವೆಯನ್ನು ನಿಶ್ಚಯಿಸಿದರು. ಕೆಲವೇ ದಿನಗಳಲ್ಲಿ ಮದುವೆಯೂ ನೆರವೇರಿತು. ತನ್ನ ಮೇಲೆ ಜವಾಬ್ದಾರಿಗಳು ಹೆಚ್ಚಾಗಿದ್ದರಿಂದ ಊರಲ್ಲಿದ್ದರೆ ಏನನ್ನೂ ಸಾಧಿಸಲಾಗದು, ನಗರಕ್ಕೆ ಹೋಗಿ ಕೆಲಸ ಮಾಡಬೇಕೆಂದು ಸುರೇಶ್ ನಿರ್ಧರಿಸಿದ. ಈ ವಿಷಯವನ್ನು ತನ್ನ ಹೆತ್ತವರಿಗೆ ಮತ್ತು ಪತ್ನಿಗೆ ತಿಳಿಸಿದಾಗ ಅವರು ಯಾವುದೇ ಅಡ್ಡಿಪಡಿಸದೆ ಒಪ್ಪಿಗೆ ಸೂಚಿಸಿದರು. ನಗರಕ್ಕೆ ಬಂದ ಸುರೇಶ್ ಒಂದು ಕಂಪನಿಯಲ್ಲಿ 6 ತಿಂಗಳು ಕೆಲಸ ಮಾಡಿ ನಂತರ ತನ್ನ ಕುಟುಂಬವನ್ನು ನಗರಕ್ಕೆ ಕರೆಸಿಕೊಂಡ. ಆದರೆ ಅವನ ಸಂಪಾದನೆಯೆಲ್ಲ ಮನೆ ಬಾಡಿಗೆ ಮತ್ತು ಇತರೆ ಖರ್ಚುಗಳಿಗೆ ಸರಿಹೋಗುತ್ತಿತ್ತು. ಹೀಗಿದ್ದರೆ ಸಾಧ್ಯವಿಲ್ಲ, ವಿದೇಶಕ್ಕೆ ಹೋದರೆ ಹೆಚ್ಚು ಹಣ ಗಳಿಸಬಹುದು ಎಂದು ನಿರ್ಧರಿಸಿ ಆ ವಿಷಯವನ್ನು ಕುಟುಂಬದ ಮುಂದೆ ಇಟ್ಟ. ಎಲ್ಲರೂ ಒಪ್ಪಿದ ನಂತರ ಸುರೇಶ್ ವಿದೇಶಕ್ಕೆ ವಿಮಾನ ಹತ್ತಿದ. ಅಲ್ಲಿಗೆ ಹೋದವನು ಒಂದು ಕಂಪನಿಗೆ ಸೇರಿ ಹಗಲಿರುಳು ಕಷ್ಟಪಟ್ಟು ದುಡಿಯುತ್ತಿದ್ದ. ತಾನು ಸಂಪಾದಿಸಿದ ಹಣವನ್ನೆಲ್ಲ ತನ್ನ ಪತ್ನಿ ರಜಿತಾಳ ಬ್ಯಾಂಕ್ ಖಾತೆಗೆ ಕಳುಹಿಸುತ್ತಿದ್ದ. ಅವನ ಹೆತ್ತವರಿಗೆ ಬ್ಯಾಂಕ್ ಖಾತೆಯಿಲ್ಲದ ಕಾರಣ ಅವರಿಗೆ ಯಾವುದೇ ಅವಶ್ಯಕತೆಯಿದ್ದರೂ ರಜಿತಾಳನ್ನೇ ಅವಲಂಬಿಸಿದ್ದರು. ಸುರೇಶ್ ಫೋನ್ ಮಾಡಿದಾಗಲೆಲ್ಲ ಎಲ್ಲರೊಂದಿಗೂ ಪ್ರೀತಿಯಿಂದ ಮಾತನಾಡುತ್ತಾ ತನ್ನ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುತ್ತಿದ್ದ. ಅವನ ಹೆತ್ತವರ ಬಳಿ ಫೋನ್ ಇರಲಿಲ್ಲವಾದ್ದರಿಂದ ಅವರು ಅವನ ನಂಬರನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಂಡಿದ್ದರು. ಹಣ ಬರುತ್ತಿತ್ತು, ಕುಟುಂಬದಲ್ಲಿ ಸಂತೋಷ ನೆಲೆಸಿತ್ತು. ಕೆಲ ಸಮಯದ ನಂತರ ಸುರೇಶ್ನ ಪರಿಶ್ರಮವನ್ನು ಮೆಚ್ಚಿದ ಕಂಪನಿ ಅವನಿಗೆ ಬಡ್ತಿ ನೀಡಿತು. ಇದರ ಪರಿಣಾಮವಾಗಿ ಅವನ ಫೋನ್ ನಂಬರ್ ಕೂಡ ಬದಲಾಯಿತು. ಇತ್ತ ಒಂದು ದಿನ ರಜಿತಾಳ ತಮ್ಮ ತನ್ನ ತಾಯಿಯನ್ನು ಅವಳ ಮನೆಗೆ ಕರೆತಂದ. ಅಮ್ಮನಿಗೆ ಹುಷಾರಿಲ್ಲ, ಕೆಲವು ದಿನ ಇಲ್ಲಿಯೇ ಇರುತ್ತಾಳೆ ಎಂದು ಹೇಳಿದ. ರಜಿತಾ ಅದಕ್ಕೆ ಒಪ್ಪಿದಳು.
ಆದರೆ ತನ್ನ ತಾಯಿಗೆ ಎಲ್ಲಿ ಮಲಗಲು ವ್ಯವಸ್ಥೆ ಮಾಡುವುದು ಎಂದು ಚಿಂತೆಯಾಯಿತು. ಆ ಮನೆಯಲ್ಲಿದ್ದುದು ಕೇವಲ ಎರಡು ಮಲಗುವ ಕೋಣೆಗಳು. ಒಂದರಲ್ಲಿ ರಜಿತಾ, ಇನ್ನೊಂದರಲ್ಲಿ ಆಕೆಯ ಅತ್ತೆ ಮಾವ ಮಲಗುತ್ತಿದ್ದರು. ಇದನ್ನು ನೋಡಿದ ರಜಿತಾಳ ತಮ್ಮ ಆ ವೃದ್ಧರನ್ನು ಹೊರಗೆ ಹಾಲ್ನಲ್ಲಿ ಮಲಗಲು ಹೇಳು ಎಂದ. ಆದರೆ ತಾರಾ, ಮಗನೇ ನನಗೆ ಬೆನ್ನು ನೋವಿದೆ, ನೆಲದ ಮೇಲೆ ಮಲಗಲು ಸಾಧ್ಯವಿಲ್ಲ ಎಂದರು. ಆಗ ರಜಿತಾ, ಅತ್ತೆ ಅಮ್ಮನಿಗೆ ಹುಷಾರಿಲ್ಲ, ದಯವಿಟ್ಟು ಸ್ವಲ್ಪ ದಿನ ಹೊಂದಿಕೊಳ್ಳಿ ಎಂದು ಹೇಳಿ ಅವರ ಹಾಸಿಗೆಯನ್ನು ಹಾಲ್ನಲ್ಲಿ ಹಾಸಿದಳು. ಕೆಲವು ದಿನಗಳಷ್ಟೇ ತಾನೇ ಎಂದು ಮಹೇಂದ್ರ ಸಿಂಗ್ ಮತ್ತು ತಾರಾ ಹೊಂದಿಕೊಂಡರು. ಆದರೆ ಅದೇ ಅವರು ಮಾಡಿದ ದೊಡ್ಡ ತಪ್ಪು. ದಿನಗಳು ಕಳೆದಂತೆ ರಜಿತಾಳ ವರ್ತನೆ ಸಂಪೂರ್ಣ ಬದಲಾಯಿತು. ತನ್ನ ತಾಯಿ ಬಂದಾಗಿನಿಂದ ಅವಳು ಅತ್ತೆ ಮಾವನ ಬಗ್ಗೆ ಗಮನ ಹರಿಸುವುದನ್ನೇ ನಿಲ್ಲಿಸಿಬಿಟ್ಟಳು. ಸುರೇಶ್ ಫೋನ್ ಮಾಡಿದಾಗಲೆಲ್ಲ ಅವಳೇ ಮಾತನಾಡುತ್ತಿದ್ದಳು. ಒಂದು ವೇಳೆ ಅವನು ಹೆತ್ತವರ ಬಗ್ಗೆ ಕೇಳಿದರೆ ಅವರು ಕೆಲಸದಲ್ಲಿದ್ದಾರೆ ಎಂದು ಸುಳ್ಳು ಹೇಳಿ ವಿಷಯವನ್ನು ಬದಲಿಸುತ್ತಿದ್ದಳು. ಕೆಲವು ದಿನಗಳ ಮಟ್ಟಿಗೆ ಬಂದಿದ್ದ ರಜಿತಾಳ ತಾಯಿ ಮಗಳು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ, ನಾನಿನ್ನು ಇಲ್ಲೇ ಉಳಿಯುತ್ತೇನೆ ಎಂದು ತನ್ನ ಮನದ ಇಂಗಿತವನ್ನು ಹೊರಹಾಕಿದಳು. ರಜಿತಾ ಕೂಡ ಸಂತೋಷದಿಂದ ಒಪ್ಪಿದಳು. ಆದರೆ ತಾಯಿಯ ಮೇಲಿನ ಪ್ರೀತಿಯಲ್ಲಿ ತನ್ನ ಪತಿಯ ಹೆತ್ತವರನ್ನು ಸಂಪೂರ್ಣವಾಗಿ ಮರೆತೇ ಬಿಟ್ಟಳು. ಬಹಳ ದಿನಗಳಿಂದ ಮಗನೊಂದಿಗೆ ಮಾತನಾಡದ ತಾರಾ ಅವರ ಮನಸ್ಸು ಕಳವಳಗೊಂಡಿತ್ತು. ಒಂದು ದಿನ ರಜಿತಾಳ ಬಳಿ ಹೋಗಿ ದಯವಿಟ್ಟು ಸುರೇಶ್ಗೆ ಒಂದು ಫೋನ್ ಮಾಡಿಕೊಡು, ಮಾತನಾಡಬೇಕು ಎಂದು ಕೇಳಿಕೊಂಡರು. ಆದರೆ ರಜಿತಾ ಅವರು ಈಗ ಬ್ಯುಸಿ ಇರುತ್ತಾರೆ, ಅವರೇ ಫೋನ್ ಮಾಡಿದಾಗ ಹೇಳುತ್ತೇನೆ ಎಂದು ನಿರಾಕರಿಸಿ ಅವರನ್ನು ಹೊರಗೆ ಹೋಗಲು ಸೂಚಿಸಿದಳು. ಅಷ್ಟೊತ್ತಿಗಾಗಲೇ ಅವರು ಹಾಲ್ನಿಂದಲೂ ಹೊರದೂಡಲ್ಪಟ್ಟು ಮನೆಯ ಹೊರಗಿನ ವರಾಂಡದಲ್ಲಿ ಮಲಗುವ, ಊಟ ಮಾಡುವ ಸ್ಥಿತಿಗೆ ತಲುಪಿದ್ದರು. ಮಗನನ್ನು ಕಾಣದ ದುಃಖದಲ್ಲಿ ಕುಸಿದು ಹೋಗಿದ್ದ ತಾರಾಳ ಸ್ಥಿತಿಯನ್ನು ಕಂಡು ಮಹೇಂದ್ರ ಸಿಂಗ್ಗೆ ಸಹಿಸಲಾಗಲಿಲ್ಲ. ಅವರು ಸುರೇಶ್ನ ಸ್ನೇಹಿತ ಶಿವನ ಬಳಿ ಹೋದರು. ಅವರನ್ನು ಪ್ರೀತಿಯಿಂದ ಸ್ವಾಗತಿಸಿದ ಶಿವ, ಹೇಗಿದ್ದೀರಾ ಅಂಕಲ್ ಎಂದು ವಿಚಾರಿಸಿದ. ಚೆನ್ನಾಗಿದ್ದೇವೆ ಮಗನೇ, ಸುರೇಶ್ಗೆ ಒಂದು ಫೋನ್ ಮಾಡುತ್ತೀಯಾ ಎಂದು ಮಹೇಂದ್ರ ಸಿಂಗ್ ಕೇಳಿದಾಗ ಶಿವ ತಕ್ಷಣ ಕರೆ ಮಾಡಿದ. ಆದರೆ ಆ ನಂಬರ್ ಸ್ವಿಚ್ ಆಫ್ ಆಗಿತ್ತು. ಆಗ ಮಹೇಂದ್ರ ಸಿಂಗ್ ತಾವು ಪುಸ್ತಕದಲ್ಲಿ ಬರೆದಿಟ್ಟುಕೊಂಡಿದ್ದ ಹಳೆಯ ನಂಬರನ್ನು ನೀಡಿದರು. ಅದನ್ನು ನೋಡಿದ ಶಿವ, ಅಂಕಲ್, ಎರಡೂ ನಂಬರ್ಗಳು ಒಂದೇ ಎಂದು ವಿಷಾದದಿಂದ ಹೇಳಿದ. ಮಗನೊಂದಿಗೆ ಮಾತನಾಡುವ ಕೊನೆಯ ಆಸೆಯು ಕಮರಿ ಹೋದಾಗ ಮಹೇಂದ್ರ ಸಿಂಗ್ ಭಾರವಾದ ಹೃದಯದಿಂದ ಮನೆಗೆ ಹಿಂದಿರುಗಿದರು. ಮನೆಯಲ್ಲಿ ದಿವಾಳಿಯಾದವರಂತೆ ಕುಳಿತಿದ್ದ ತಾರಾ ಮತ್ತೊಮ್ಮೆ ಧೈರ್ಯ ಮಾಡಿ, ನಾನು ನನ್ನ ಮಗನೊಂದಿಗೆ ಮಾತನಾಡಲೇಬೇಕು, ಫೋನ್ ಮಾಡಿಕೊಡು ಎಂದು ರಜಿತಾಳನ್ನು ಕೇಳಿದಳು. ಆದರೂ ಅವಳ ಮನಸ್ಸು ಕರಗಲಿಲ್ಲ. ದಯವಿಟ್ಟು ಒಂದೇ ಒಂದು ಬಾರಿ ಮಾತನಾಡುತ್ತೇನೆ, ಇಲ್ಲಿನ ವಿಷಯವನ್ನು ಅವನಿಗೆ ಹೇಳುವುದಿಲ್ಲ ಎಂದು ತಾರಾ ಅಂಗಲಾಚಿದರೂ ರಜಿತಾ ಕಲ್ಲಂತೆ ನಿಂತಿದ್ದಳು. ಕೊನೆಗೆ ಎಲ್ಲಾ ಭರವಸೆಗಳನ್ನು ಕಳೆದುಕೊಂಡ ಆ ವೃದ್ಧ ದಂಪತಿಗಳು ಆ ಮನೆಯಿಂದಲೇ ಹೊರನಡೆದರು. ಏನು ಮಾಡಬೇಕೆಂದು ತೋಚದೆ ಒಂದು ದೇವಸ್ಥಾನವನ್ನು ತಲುಪಿ ಅಲ್ಲಿಯೇ ತಮ್ಮ ಉಳಿದ ಜೀವನವನ್ನು ಕಳೆಯಲು ನಿರ್ಧರಿಸಿದರು. ಆದರೆ ಎಂದಾದರೊಂದು ದಿನ ತಮ್ಮ ಮಗ ತಮ್ಮನ್ನು ಹುಡುಕಿಕೊಂಡು ಬರುತ್ತಾನೆ ಎಂಬ ಆಸೆ ಮಾತ್ರ ಅವರ ಮನದಲ್ಲಿ ಜೀವಂತವಾಗಿತ್ತು. ಇತ್ತ ಒಂದು ದಿನ ಸುರೇಶ್ ರಜಿತಾಳೊಂದಿಗೆ ಮಾತನಾಡುತ್ತಿದ್ದಾಗ, ಅಮ್ಮ ಅಪ್ಪ ಎಲ್ಲಿದ್ದಾರೆ?
ಅವರೊಂದಿಗೆ ಮಾತನಾಡಿ ಬಹಳ ದಿನಗಳಾಯಿತು ಎಂದು ದಿಢೀರನೆ ಕೇಳಿದ. ಒಂದು ಕ್ಷಣ ಬೆಚ್ಚಿಬಿದ್ದ ರಜಿತಾ ಅವರಿಗೆ ಇಲ್ಲಿನ ವಾತಾವರಣ ಸರಿಹೊಂದಲಿಲ್ಲವಂತೆ, ಅದಕ್ಕೆ ಶಾಂತವಾಗಿರಲು ಊರಿಗೆ ಹೋಗಿದ್ದಾರೆ ಎಂದು ಸುಳ್ಳು ಹೇಳಿ ಸಮಾಧಾನಪಡಿಸಿದಳು. ಈ ಸುಳ್ಳನ್ನೇ ಹೇಳುತ್ತಾ ಕಾಲ ಕಳೆದಳೇ ಹೊರತು ತನ್ನ ಅತ್ತೆ ಮಾವ ಎಲ್ಲಿ ಹೋದರು ಎಂದು ತಿಳಿಯುವ ಪ್ರಯತ್ನವನ್ನೇ ಮಾಡಲಿಲ್ಲ. ಕಾಲಚಕ್ರ ಉರುಳಿತು. ಒಂದು ದಿನ ಸುರೇಶ್ ಸುಂದರವಾದ ಸೂಟ್ ಧರಿಸಿ ವಿಮಾನ ನಿಲ್ದಾಣದಿಂದ ಹೊರಬಂದ. ತಾನು ಭಾರತಕ್ಕೆ ಬರುತ್ತಿರುವ ವಿಷಯ ಯಾರಿಗೂ ತಿಳಿದಿರಲಿಲ್ಲ. ಅವನ ಬಳಿ ಈಗ ಸಾಕಷ್ಟು ಹಣವಿತ್ತು. ಈ ನಗರದಲ್ಲಿ ಒಂದು ಸುಂದರವಾದ ಮನೆ ಖರೀದಿಸಿ ಹೆತ್ತವರೊಂದಿಗೆ ನೆಮ್ಮದಿಯಾಗಿ ಬದುಕುವಷ್ಟು ಸಂಪಾದಿಸಿದ್ದ. ನನ್ನನ್ನು ಈ ರೂಪದಲ್ಲಿ ನೋಡಿದರೆ ಅಮ್ಮ ಅಪ್ಪ ಎಷ್ಟು ಸಂತೋಷಪಡುತ್ತಾರೆ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಟ್ಯಾಕ್ಸಿ ಹತ್ತಿದ. ಕಾರು ನಗರವನ್ನು ದಾಟುತ್ತಿದ್ದಂತೆ ಚಾಲಕನು ಒಂದು ಸಣ್ಣ ಕೆಲಸದ ನಿಮಿತ್ತ ಗಾಡಿ ನಿಲ್ಲಿಸಿದ. ಆಗ ಸುರೇಶ್ನ ಕಣ್ಣಿಗೆ ದೂರದ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡುತ್ತಿದ್ದ ಆ ವೃದ್ಧ ದಂಪತಿಗಳು ಕಂಡರು. ಸರಿಯಾಗಿ ಗಮನಿಸಿದಾಗ ಅವರು ತನ್ನ ತಂದೆ ತಾಯಿಯೇ ಎಂದು ಅರಿವಾದಾಗ ಅವನಿಗೆ ಆಕಾಶವೇ ತಲೆಯ ಮೇಲೆ ಕಳಚಿಬಿದ್ದಂತಾಯಿತು. ಒಂದು ಕ್ಷಣವೂ ತಡಮಾಡದೆ ಕಾರಿನಿಂದ ಇಳಿದು ಅವರ ಬಳಿಗೆ ಓಡಿದ. Soot Boot ಧರಿಸಿದ್ದ ತನ್ನನ್ನು ಅವನ ಹೆತ್ತವರಿಗೆ ತಕ್ಷಣ ಗುರುತಿಸಲಾಗಲಿಲ್ಲ. ಏಕೆಂದರೆ ಅವರ ಮನಸ್ಸಿನಲ್ಲಿ 4 ವರ್ಷಗಳ ಹಿಂದಿನ ಮಗನ ರೂಪವೇ ಅಚ್ಚಳಿಯದೆ ಉಳಿದಿತ್ತು. ಆದರೆ ಸುರೇಶ್ ಅವರನ್ನು ಹತ್ತಿರಕ್ಕೆಳೆದು ಅಮ್ಮ ಎಂದು ದುಃಖದಿಂದ ಕರೆದಾಗ ಬಂದಿರುವುದು ತಮ್ಮ ಪ್ರೀತಿಯ ಮಗನೇ ಎಂದು ಅವರಿಗೆ ಖಾತ್ರಿಯಾಯಿತು. ಅವನನ್ನು ಕಂಡೊಡನೆ ಅವರ ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯಿತು. ಅಮ್ಮ, ಏನಾಯ್ತು, ನೀವೇಕೆ ಇಲ್ಲಿ ಹೀಗೆ ಭಿಕ್ಷೆ ಬೇಡುತ್ತಿದ್ದೀರಿ ಎಂದು ಸುರೇಶ್ ಆತಂಕದಿಂದ ಕೇಳಿದ. ನಡೆದ ಘಟನೆಯನ್ನೆಲ್ಲ ಅವರು ಎಳೆಎಳೆಯಾಗಿ ವಿವರಿಸಿದರು. ಅವರ ಮಾತುಗಳನ್ನು ಕೇಳಿ ಸುರೇಶ್ನ ರಕ್ತ ಕುದಿಯಿತು. ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಹೆತ್ತವರನ್ನು ಅಲ್ಲಿಂದ ಒಂದು ಹೋಟೆಲ್ಗೆ ಕರೆದೊಯ್ದು ಅಲ್ಲೇ ಉಳಿಸಿದ. ನಂತರ ನೇರವಾಗಿ ತನ್ನ ಮನೆಗೆ ಬಂದು ಬಾಗಿಲು ತಟ್ಟಿದ. ಬಾಗಿಲು ತೆರೆದ ರಜಿತಾ ಎದುರಿಗೆ ನಿಂತಿದ್ದ ಸುರೇಶ್ನನ್ನು ನೋಡಿ ಬೆಚ್ಚಿಬಿದ್ದಳು. ನೀವು ಇಷ್ಟು ಬೇಗ ಎಂದು ಅವಳು ತಡಬಡಾಯಿಸುತ್ತಿದ್ದಾಗ ನಾನು ಬಂದಿದ್ದು ನಿನಗೆ ಇಷ್ಟವಾಗಲಿಲ್ಲವೇ ಎಂದು ಸುರೇಶ್ ವ್ಯಂಗ್ಯವಾಗಿ ಕೇಳಿದ. ಒಳಗೆ ಬಂದವನೇ ಅಲ್ಲೇ ಇದ್ದ ರಜಿತಾಳ ತಾಯಿಯ ಬಗ್ಗೆ ಕೆಲವು ದಿನ ಇರುತ್ತೇನೆಂದು ಹೇಳಿ ಇಷ್ಟು ದಿನವಾದರೂ ಯಾಕೆ ಇಲ್ಲೇ ಇದ್ದಾರೆ ಎಂದು ಕೇಳಿದ. ರಜಿತಾ ಮಾತು ಬದಲಿಸಲು ಯತ್ನಿಸಿದಳು. ಆಗ ಸುರೇಶ್ ನನ್ನ ಅಪ್ಪ ಅಮ್ಮ ಎಲ್ಲಿ ಎಂದು ಗಟ್ಟಿಯಾಗಿ ಪ್ರಶ್ನಿಸಿದ. ಅವಳು ಮತ್ತೆ ಅವರು ಹಳ್ಳಿಗೆ ಹೋಗಿದ್ದಾರೆ, ನೀವು ಫ್ರೆಶ್ ಆಗಿ ಬನ್ನಿ, ಶಾಪಿಂಗ್ ಹೋಗೋಣ ಎಂದು ನಾಟಕವಾಡಿದಳು. ಸರಿ ಎಂದು ತಲೆಯಾಡಿಸಿದ ಸುರೇಶ್ ಅವರಿಬ್ಬರನ್ನೂ ಶಾಪಿಂಗ್ ಮಾಲ್ಗೆ ಕರೆದೊಯ್ದ. ತಾಯಿ ಮಗಳು ಶಾಪಿಂಗ್ನಲ್ಲಿ ಮಗ್ನರಾಗಿದ್ದಾಗ ಸುರೇಶ್ ಅವರಿಗೆ ತಿಳಿಸದೆ ಅಲ್ಲಿಂದ ಹೊರಟು ಹೋದ. ತಕ್ಷಣ ರಜಿತಾ ಅವನಿಗೆ ಕರೆ ಮಾಡಿದಳು. ಸುರೇಶ್ ಫೋನ್ ಎತ್ತಿ, ನಿನಗೆ ಇಂತಹ ಕಠಿಣ ಮನಸ್ಥಿತಿ ಇದೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ನಾನು ನಿನಗೆ ವಿಚ್ಛೇದನ ನೀಡುತ್ತಿದ್ದೇನೆ.
ಕೋರ್ಟ್ನಲ್ಲಿ ಭೇಟಿಯಾಗೋಣ ಎಂದು ಹೇಳಿ ಅವಳ ಉತ್ತರವನ್ನು ಕೇಳದೆ ಕರೆ ಕಡಿತಗೊಳಿಸಿದ. ಕೆಲವೇ ದಿನಗಳಲ್ಲಿ ರಜಿತಾಗೆ ವಿಚ್ಛೇದನ ನೀಡಿ ತನ್ನ ಹೆತ್ತವರೊಂದಿಗೆ ಒಂದು ಚಿಕ್ಕ ಮನೆಯಲ್ಲಿ ನೆಮ್ಮದಿಯಾಗಿ ಬದುಕಲಾರಂಭಿಸಿದ. ಹೆತ್ತವರು ಮರುಮದುವೆಯಾಗಲು ಹೇಳಿದರು, ಅವನು ಒಪ್ಪಲಿಲ್ಲ. ತನ್ನ ತಂದೆ ತಾಯಿಗೆ ಮತ್ತೊಮ್ಮೆ ಅಂತಹ ದುರ್ಗತಿ ಬಾರದಂತೆ ನೋಡಿಕೊಳ್ಳುವುದೇ ತನ್ನ ಜೀವನದ ಗುರಿ ಎಂದು ಅವನು ದೃಢ ನಿರ್ಧಾರ ತೆಗೆದುಕೊಂಡನು. ನೀತಿ: ಹಣ, ಸಂಪತ್ತು ಮತ್ತು ಸಂಬಂಧಗಳಿಗಿಂತ ಹೆತ್ತವರ ಪ್ರೀತಿ ಮತ್ತು ಆರೈಕೆ ಅಮೂಲ್ಯವಾದುದು. ನಮ್ಮನ್ನು ಬೆಳೆಸಿದವರನ್ನು ಕೊನೆಯವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವುದೇ ನಿಜವಾದ ಧರ್ಮ.